ಹಲೋ ಫ್ರೆಂಡ್ಸ್, ಉತ್ತರ ಕಂಡುಹಿಡಿಯಿರಿ. ಎರಡು ಊರಿನ ಮಧ್ಯದಲ್ಲಿ ಫಾರೆಸ್ಟ್ ಆಫೀಸ್ ಇದೆ. ಇಲ್ಲೊಬ್ಬ ಫಾರೆಸ್ಟ್ ಆಫೀಸರ್ ಐದು ನಿಮಿಷಕ್ಕೊಮ್ಮೆ ಹೊರಗಡೆ ಹೋಗ್ತಾನೆ ಹಾಗೂ ಐದು ನಿಮಿಷಕ್ಕೊಮ್ಮೆ ಒಳಗಡೆ ಹೋಗ್ತಾನೆ. ಅವನು ಹಾಗೆ ಈ ಕಡೆಯಿಂದ ಆ ಕಡೆಗೆ ಹಾಗೂ ಆ ಕಡೆಯಿಂದ ಈ ಕಡೆಗೆ ಯಾರನ್ನು ಹೋಗ್ಲಿಕ್ಕೆ ಸಹ ಬಿಡುವುದಿಲ್ಲ. ಹಾಗೆ ಆ ಕಡೆಯ ಗಡಿಯಿಂದ ಅವನ ಆಫೀಸಿಗೆ ಐದು ನಿಮಿಷದ ದಾರಿ ಹಾಗೂ ಅವನ ಆಫೀಸಿಂದ ಈ ಕಡೆಗೆ ಐದು ನಿಮಿಷದ ದಾರಿ. ನಮ್ಮ ರಾಮಪ್ಪನಿಗೆ ಅವನ ಹಸುವನ್ನು ಈ ಕಡೆಯಿಂದ ಆ ಕಡೆಯ ಊರಿಗೆ ತೆಗೆದುಕೊಂಡು ಹೋಗಲೇಬೇಕು. ಅವನು ಒಂದು ಉಪಾಯ ಮಾಡಿ ಆಫೀಸಿನ ಕಡೆಗೆ ಬರ್ತಾನೆ. ಆಗ ಆಫೀಸರ್ ರಾಮಪ್ಪನನ್ನು ನೋಡ್ತಾನೆ. ರಾಮಪ್ಪನಿಗೆ ಜೋರು ಮಾಡಿ ಪ್ರಶ್ನೆಯನ್ನು ಕೇಳ್ತಾನೆ. ಅವನು ಕೇಳುವ ಪ್ರಶ್ನೆಗೆ ರಾಮಪ್ಪ ಉತ್ತರಿಸ್ತಾನೆ. ಹಾಗೆ ಉತ್ತರ ನೀಡುವಾಗ ಇವನನ್ನು ಹೋಗ್ಲಿಕ್ಕೆ ಬಿಡ್ತಾನೆ. ಹಾಗೆ ಅವನು ಏನು ಉತ್ತರ ನೀಡಿದ ಅನ್ನೋದೇ ಈಗ ಪ್ರಶ್ನೆ. ಅವನು ಹೇಳಿದ ಉತ್ತರ ಏನು ಅನ್ನೋದು ನಿಮಗೆ ಗೊತ್ತಾಗಬೇಕಾದರೆ ಮುಂದಿನ ವಿಡಿಯೋವನ್ನು ನೋಡಿ.